ನನ್ನ ಹೆಸರು ಶಂಕರಪ್ಪ, ನಾನು ಇದೇ ಗ್ರಾಮವಾಸಿ. ನಮಗೆ ಕಡಿಮೆ ಭೂಮಿ ಇದೆ. ಕಡಿಮೆ ಭೂಮಿ ಇದ್ದಾಗ ನಾವು ಅಭಿವೃದ್ಧಿ ಮಾಡಬೇಕಾದ್ರೆ ಅದರಲ್ಲೇ ಕಷ್ಟಪಟ್ಕೊಂಡು ಅಭಿವೃದ್ಧಿ ಆಗಬೇಕು. ಸನ್ಮಾನ್ಯ ಶಾಸಕರಾದಂಥ ವೆಂಕಟಶಿವಾರೆಡ್ಡಿಯವರು ಯಾರಿಗೂ ಗೊತ್ತಿಲ್ಲದಂಗೆ ಅವರು ನೋಟಿಫಿಕೇಷನ್ ಮಾಡಿದ್ರು. ನೋಟಿಫಿಕೇಷನ್ ಮಾಡಿದ ಮೇಲೆ ಇಲ್ಲಿ ಅಧಿಕಾರ ಬೇಕಂದರೆ ಜನಗಳ ಹತ್ರ, ಊರ ಹತ್ರ ಬಂದು ತಿರುಗ್ತಾರೆ, ನಮಸ್ಕಾರ ಹಾಕ್ತಾರೆ, ಎಲ್ಲ ಮಾಡ್ತಾರೆ, ಸಂತೋಷ ಅದ್ರ ಬಗ್ಗೆ ನಮಗೆ. ಆದರೆ ಈ ಗ್ರಾಮದಲ್ಲಿ ನೀವೇನಾದರೂ ಕೆಲಸ ಮಾಡಬೇಕಾದ್ರೆ ಇಲ್ಲಿನ ಗ್ರಾಮಸ್ಥರನ್ನು ವಿಚಾರಿಸಬೇಕು, ನಿಮ್ಮಿಷ್ಟ ಬಂದಂಗೆ ಮಾಡಬೇಕು. ಇದು ಮೊದಲು ಮಾಡಿರೋ ತಪ್ಪು. ನೀವು ಈ ತಪ್ಪನ್ನು ನೀವು ಸರಿಪಡಿಸ್ಬೇಕಾದ್ರೆ ನಿಮ್ಮ ಕೈಲಿ ಮಾಡೋಕ್ಕಾಗಲಿಲ್ಲ. ನೀವು ಮೂರ್ನಾಲ್ಕು ಸಲ ಭೇಟಿ ಕೊಟ್ರಿ ಊರಿಗೆ, ಕೊಟ್ಟರೆ ರೈತರನ್ನು ವಿನಿಮಯದಿಂದ ಕರೆದು ನೀವೇನಾದರೂ ಈ ಬಗ್ಗೆ ಪ್ರಸ್ತಾಪ ಮಾಡಿದ್ರಾ? ಮಾಡಲಿಲ್ಲ. ನಿಮಗೆ ಹಿಂದ್ಗಡೆ ಇರ್ತಕ್ಕಂಥ ದೊಡ್ಡ ದೊಡ್ಡ ಲೀಡರ್ಗಳಾಗ್ಬೋದು, ಸಾರ್ವಜನಿಕರಾಗ್ಬೋದು, ಇನ್ನೊಬ್ಬರಾಗ್ಬೋದು, ಎಲ್ಲರೂ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಏನಂತ? ಎದುರೂರ ಹತ್ರ ಕೈಗಾರಿಕೆ ಪ್ರದೇಶ ಆಗಬೇಕು. ಎಲ್ರಿಗೂ ಸಂತೋಷನೇ, ನಮಗೂ ಸಂತೋಷನೇ. ಈ ಕಾರ್ಖಾನೆಗಳಾಗಿದ್ರೆ ಒಂಥರ ಉದ್ಯೋಗ ಸೃಷ್ಟಿಯಾಗತ್ತೆ, ರೈತರಿಗೆ ಅನುಕೂಲ ಆಗುತ್ತೆ. ಅದೆಲ್ಲ ಕೂಡ ಒಂದು ಸಬ್ಜೆಕ್ಟ್ ಅಷ್ಟೇ. ಇಲ್ಲಿ ಎಲ್ಲ ಜನರು ಹೇಳ್ತಾರೆ, ಈ ತಾಲೂಕಿನವರೆಲ್ಲ ಹೇಳ್ತಾರೆ, ಬೇರೆ ತಾಲೂಕವರು ಹೇಳ್ತಾರೆ, ಮತ್ತು ಬೇರೆ ಬೇರೆ ದೊಡ್ಡ ದೊಡ್ಡ ರಾಜಕೀಯ ನಾಯಕರು ಹೇಳ್ತಾರೆ. ಯಾಕೆ ಅಂದರೆ ಲಾಭ ನಮಗೇನಿಲ್ಲ, ಎದುರೂರಿಗೆ ಲಾಭ 5 ಪೈಸಾ ಇಲ್ಲ. ಇವತ್ತು ಎದುರೂರಿಗೆ ಲಾಭ ಬೇಕಾದರೆ ಎದುರೂರ ಹತ್ರ ಜಾಗ ಇರಬೇಕು. ಜಾಗ ಇರಬೇಕು ಅಂದರೆ ನೀವು ರೈತರ ಜಾಗವನ್ನು ಕಬಳಿಸಿದಿರಲ್ಲ, ಅದನ್ನು ಬಿಡಬೇಕು. ಅದನ್ನು ಬಿಟ್ಟು ಸರ್ಕಾರಿ ಜಾಗ ನಿಮ್ಗೆ ಎಷ್ಟು ಲಭ್ಯವಾಗುತ್ತೋ ಅದನ್ನು ತಗೊಂಡು ನೀವು ಕಾರ್ಖಾನೆಗಳು ನಡೆಸಿ, ಕಾರ್ಖಾನೆಗಳು ಸ್ಥಾಪನೆ ಮಾಡಿ. ಆವತ್ತು ವೆಂಕಟಶಿವಾರೆಡ್ಡಿಯವ್ರನ್ನ ಇಲ್ಲೇ ಕರೆದು ದೊಡ್ಡದೊಂದು ಹೂನಾರ ಹಾಕಿ ಸೆಲೆಬ್ರೇಟ್ ಮಾಡಿ ನಾವು ಸೆಲ್ಯೂಟ್ ಹೊಡಿತೀವಿ. ಇವತ್ತು ರೈತರ ಜಮೀನನ್ನು ತಗೊಂಡು ನೀವು ಇಲ್ಲಿ ಉದ್ಧಾರ ಮಾಡ್ತೀವಿ ಅಂದರೆ ಯಾವತ್ತಿಗೂ ಉದ್ಧಾರ ಆಗಲ್ಲ ಎದುರೂರು. ಎದುರೂರೆಲ್ಲ ಸುತ್ತ ಕಾಂಪೌಂಡ್ ಹಾಕಿದ್ರೆ ಇನ್ವೆಸ್ಟರ್ಗಳು ಉದ್ಧಾರ ಆಗ್ತಾರೆ. ಇಲ್ಲೂ ಪೂರ್ವಿಕರಿದ್ದಾರಲ್ಲ, ಇವರೆಲ್ಲ ಕೇಳ್ಕೊಂಡು ತಿನ್ನೋಕೆ ಹೋಗ್ತಾರೆ ಸ್ವಾಮಿ. ಅಷ್ಟು ಪರಿಸ್ಥಿತಿಗೆ ತಂದಿಟ್ಟಿದ್ದೀರಾ. ನೀವು ಮಾಡಿರೋ ಕೆಲಸ ತಪ್ಪೋ ರೈಟೋ ನಿಮ್ಮ ಮನಸ್ಸಿಗೆ ತಿಳ್ಕೊಳ್ಳಿ, ಅರ್ಥ ಆಯ್ತಾ? ನೀವು ಹೇಳಿದ್ರಲ್ಲ ನಾವು ಎದುರೂರನ್ನು ಉದ್ಧಾರ ಮಾಡ್ತೀವಿ ಅಂತ, ಎದುರೂರನ್ನ ಯಾಕ್ರಿ ಉದ್ಧಾರ ಮಾಡ್ತೀರಾ? ಎದುರೂರನ್ನು ಮಾಡೋದಿಲ್ಲ. ನೀವು ಎದುರೂರನ್ನೇ ಯಾಕೆ ಟಾರ್ಗೆಟ್ ಮಾಡಿದ್ದೀರಾ? ಇದೇ ತಾಲೂಕಿನ ನೀವು ಒಬ್ಬ ಶಾಸಕರು, ಈ ತಾಲೂಕೆಲ್ಲ ಅಭಿವೃದ್ಧಿ ಮಾಡ್ಬೋದಲ್ಲ, ಇಲ್ಲೇ ಯಾಕೆ ನೀವು ಮಾಡ್ತೀರಾ? ಬೇರೆ ಕಡೆ ಇಲ್ವಾ?
ಇದನ್ನೇ ಟಾರ್ಗೆಟ್ ಯಾಕೆ ಮಾಡ್ಕೊಂಡಿದ್ದೀರಿ ನೀವು? ಬೇರೆ ಕಡೆ ಇದೆಯಲ್ಲ, ಕೆಲವ್ರು ಹೇಳ್ತಾರೆ ಲೀಡರ್ಗಳೆಲ್ಲ ಅಲ್ಲೇ ಮಾಡಿ ಮಾಡಿ ಅಂತಾರೆ. ಹೇಳೋರ್ದೆಲ್ಲ 5 ಗುಂಟೆ ಜಮೀನು ಹೋಗೋದು ಯಾವುದಾದ್ರೂ ಇದೇನೋ ತೋರಿಸಿ ಸ್ವಾಮಿ, ಅವರು ಸಪೋರ್ಟ್ ಮಾಡಿ ಹೇಳ್ತಾ ಇದ್ದಾರಲ್ಲ, ಅಲ್ಲಿ ಮಾಡಿ ಅಲ್ಲಿ ಮಾಡಿ ಅಲ್ಲಿ ಮಾಡಿ, ಅಲ್ಲಿ ಮಾಡೋರ್ದೆಲ್ಲ 5 ಗುಂಟೆ ಜಮೀನು ಯಾರ್ದಾದ್ರೂ ಇದ್ರೆ ಹೇಳಿ. ಹೋಗೋದು ಎದುರು ರೈತರದ್ದು. ಅವ್ರು ಏನು ಮಾಡಬೇಕು? ಭಿಕ್ಷೆ ಬೇಡಬೇಕಾ? ಏನು ಮಾಡಬೇಕು? 2.5 ವರ್ಷದಿಂದ ನೀವು ಡಿನೋಟಿಫಿಕೇಶನ್ ಮಾಡಿಬಿಟ್ರಲ್ಲ, ಅವ್ರ ಕಷ್ಟ ಏನಾದರೂ ಕೇಳಿದಿರ ಒಂದು ದಿವಸ ನೀವು? ಶಾಸಕರಾದವ್ರು ಏನು ಕೆಲಸ ಮಾಡಬೇಕು? ನಿಮ್ಗೆ ಏನು ಓಟ್ ಹಾಕಿ ನಾವು ವಿಧಾನಸಭೆ ಕಳಿಸೋದು ಯಾಕೆ ಹೇಳಿ? ಆ ಕ್ಷೇತ್ರದ ಜನಕ್ಕೆ ಕಷ್ಟ ಬಂದರೆ ನಿವಾರಣೆ ಮಾಡೋದು ಯಾರು? ಅವರು ತಂದೆ ಇದ್ದಂಗೆ ಕ್ಷೇತ್ರಕ್ಕೆ. ಅವ್ರ ಕಷ್ಟ ಬಂದರೆ ಎಲ್ಲಿ ಹೋಗ್ತಾನೆ? ಮಗ ಕಷ್ಟ ಬಂದರೆ ಎಲ್ಲಿಗೆ ಹೋಗ್ತಾನೆ? ತಂದೆ ಹತ್ರ ಹೋಗ್ತಾನೆ. ಕ್ಷೇತ್ರದಲ್ಲಿ ಕಷ್ಟ ಬಂದರೆ ಎಲ್ಲಿಗೆ ಹೋಗ್ತಾರೆ? MLA ಹತ್ರ ಹೋಗ್ತಾರೆ. ಅವರು ತೀರಿಸ್ಬೇಕು ಈ ಕಷ್ಟನ. ಅವರೇ ಕಷ್ಟ ತಂದು ಮಡಗಿದ್ರೆ ತಪ್ಪು ಯಾರು ಮಾಡಿದರೆ ಯೋಚನೆ ಮಾಡಿ ಸ್ವಲ್ಪ, ಅಲ್ವಾ? ಮೊದಲು ನೀವು ಈ ಕೆಲಸ ಮಾಡೋದು ಬಿಟ್ಟು ಈ ರೈತರಿಗೆ ಅನುಕೂಲ ಮಾಡಬೇಕಂದ್ರೆ ಈ ಡಿನೋಟಿಫಿಕೇಶನ್ ಕ್ಯಾನ್ಸಲ್ ಮಾಡಿ ರೈತರ ಭಾಗಕ್ಕೆ ಜಮೀನು ಹೋಗಲಿ. ಆವತ್ತು ನೀವು 5 ವರ್ಷ ಏನು ಈ ಶಾಸಕರಾಗಿರ್ತೀರೋ, ದೊಡ್ಡ ಕೆಲಸ ನಾವು ಮಾಡಿದ್ದೀವಿ ಅಂದರೆ ಎದುರೂರಿಗೆ ಇದೇ ನೀವು ದೊಡ್ಡ ಕೆಲಸ ಮಾಡ್ದಂಗೆ. ಇಷ್ಟು ಬಿಟ್ಟರೆ ಬೇರೆ ನಮ್ಗೆ ಅವಕಾಶ ಇಲ್ಲವೇ ಇಲ್ಲ. ಇದನ್ನು ಸುರೇಶ್ ಅನ್ನೋರು ಅಪರಾಧಿ ಸ್ಥಳದಲ್ಲಿ ನಿಲ್ಲಿಸಿದ್ದಾರೆ ಅಂತಿಟ್ರೆ ಸುರೇಶ್ ಒಬ್ಬರೇ ಅಲ್ಲ ಅಪರಾಧಿ, ರೈತರೆಲ್ಲ ಕೂಡ ಅಪರಾಧಿಗಳೇ. ಸುರೇಶನ್ ಕೊಲೆ ಮಾಡಿಲ್ಲ, ದರೋಡೆ ಮಾಡಿಲ್ಲ, ಇನ್ನೊಂದು ಮಾಡಿಲ್ಲ, ಏನೂ ಮಾಡಿಲ್ಲ. ರೈತರ ಬಗ್ಗೆ ಹೋರಾಟಕ್ಕೆ ಇಳ್ಕೊಂಡಿದ್ದಾರೆ. ನಾವೆಲ್ಲವೂ ಕೂಡ ರೈತರೇ, ನಾವೇನು ಅಫಿಷಿಯಲ್ಸ್ ಏನಲ್ಲ, ಕೋಟ್ಯಾಧಿಪತಿಗಳೇನಲ್ಲ, ಅರ್ಥ ಆಯ್ತಾ? ಅಪರಾಧಿ ಸ್ಥಾನದಿಂದ ತೆಗೀರಿ, ಅರ್ಥ ಆಯ್ತಾ? ತೆಗೆದುಬಿಟ್ಟು ಅವರನ್ನ ನಿರ್ದೋಷಿ ಅಂತ ಪ್ರೂಫ್ ಮಾಡಿ, ಅರ್ಥ ಆಯ್ತಾ? ನೀವು ಯಾವುದೇ ಒಂದು ಇದನ್ನು ರೈತರು ಒಂದು ಜಮೀನು ಕಳ್ಕೊಂಡಾಗ ಅವರ ಆಕ್ರಂದನೆ ಎಷ್ಟಿರುತ್ತೆ ಅಂತ ನೀವು ಯೋಚನೆ ಮಾಡಿಲ್ಲ. ಅದು ಜೀವನಾಡಿ, ಜೀವನಾಡಿ ಹೋದಾಗ ಆ ಮನುಷ್ಯ ಯಾವ ರೀತಿ ಆದರೂ ತಿರುಗಬಹುದು, ಯಾವ ಮಟ್ಟಕ್ಕಾದರೂ ಹೋಗ್ಬೋದು. ನೀವೇನೋ ಕೆಲವು ಎಲ್ಲ ನೋಡ್ತಾ ಇರ್ತೀರಿ ನೀವು, ಅದೆಲ್ಲ ಯೋಚನೆ ಮಾಡಿ. ಒಂದು ಜೀವನಾಡಿ ಕಳ್ಕೊಂಡಾಗ ಯಾವ ಮಟ್ಟಕ್ಕಾದರೂ ಹೋಗ್ತಾನೆ ಅವನು. ಏನು ಅಪರಾಧಿ ಆಗ್ಬೋದು, ನಿರಪರಾಧಿ ಆಗ್ಬೋದು, ಜೈಲಿಗೆ ಹೋಗ್ಬೋದು, ಮರ್ಡರ್ ಮಾಡ್ಬೋದು, ಕೊಲೆ ಮಾಡ್ಬೋದು, ಯಾವ ಮಟ್ಟಕ್ಕಾದರೂ ಹೋಗ್ತಾನೆ. ಅವನ ಜೀವನ ಇಲ್ಲ ಅಂದರೆ ಅವನು ಏನು ಮಾಡ್ತಾನೆ ಆ ಜಮೀನು ಕಳ್ಕೊಂಡು? ಆವಾಗ ಏನಾಗುತ್ತೆ ಅವನ ಜೀವನ, ಅವನ ಮನೆ ಪರಿಸ್ಥಿತಿ ಏನಾಗುತ್ತೆ? ಇವೆಲ್ಲ ಮಾಡಿದಾಗ ಒಂದು ಪಿವಟ್ ಆಗ್ಬೋದು, ಒಂದು ಕೊಲೆಗಾರನಾಗ್ಬೋದು, ಏನು ಬೇಕಾದರೂ ಮಾಡ್ತಾನೆ. ಅವನ ಜೀವನಾಡಿ ಹೋದಾಗ ಅವನಿಗೇನು ಇಷ್ಟ ಇರಲ್ಲ, ಅವನು ಇಷ್ಟ ಬಂದಂಗೆ ಮಾಡೋಕೆ ಹೋಗ್ತಾನೆ. ಅದಕ್ಕೆ ದಯವಿಟ್ಟು ಮಾನ್ಯ ಶಾಸಕರಿಗೆ ಮನವಿ ಮಾಡ್ಕೊಳ್ಳೋದೇನೆಂದರೆ, ಈ ಜಾಗವನ್ನು ಬಿಟ್ಟು ಬಿಡಿ, ನಮ್ಮ ರೈತರ ಪಾಲಿಗೆ ಬಿಡಿ, ನಮ್ಮ ಜೀವನ ಇದೆ, ಈ ಜೀವನಾಡಿಯನ್ನು ನೀವು ಕಿತ್ಕೋಬೇಡಿ. ದಯವಿಟ್ಟು ಎರಡು ಕೈ ಮುಗಿದು ನಿಮ್ಮನ್ನು ಕೇಳ್ಕೊಳ್ತೀನಿ, ಇದನ್ನು ನೀವು ಕೈ ಬಿಡಬೇಕು.